ಏನ್ ಹೇಳುದು ನಮ್ಗೆ ಎಲ್ಕ ತೊಂದರೆ ಆಗ್ತಾ ಇದೆ ದಾರಿ ಬಿಡ್ಬೇಕಷ್ಟೇ ನಮ್ಗೆ ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ ಪೊಲೀಸ್ ಬಿಡೋಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ ನಾವು ಬಿಡೋಲ್ಲ ಸರ್ ಬಂದ್ರೇನ ಬಿಡಿ ನಮ್ಗೆ ಜಾಗ ಬಿಡಿ ನಾವು ಹೋಗ್ಬೇಕು ನಮ್ಗೆ ಅರ್ಜೆಂಟ್ ಆಸ್ಪತ್ರೆಗೆ ಹೋಗ್ಬೇಕು ಈಗ ಸುತ್ತಾಡ್ಕೊಂಡು ಬೇರೆ ರಸ್ತೆ ಇದು ಇતના 1 ಎರಡು ಕಿಲೋಮೀಟರ್ ಆಗುತ್ತೆ 2 ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಯಾವ ದಿಕ್ಕಿಗೆ ಬಂದ್ ಏನು ಹೇಳ್ತೀರಾ ನಮಗೆ ಎಲ್ಲಕ ತೊಂದ್ರೆ ಆಗ್ತಾ ಇದೆ ದಾರಿ ಬಿಡಬೇಕು ನಮ್ಗೆ ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡಬೇಕು ಪೊಲೀಸ್ ಗೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ಮ್ಯಾಮ್ ನಮ್ಗೆ ಬೇರೆಯವರಿಂದ ಆರ್ಡ್ರ್ ಬಂದಿದೆ ನಾವು ಬಿಡಲ್ಲ